ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಆ, ಎಷ್ಟೊಂದ್ ಸರಿ ನಮ್ಮ ಮನ್ಸಿಗೆ ಸ್ವಲ್ಪ ಬೇಸರ ಅನ್ಸುತ್ತೆ. ಏನಂತಂದ್ರೆ, ಹೊರಗಿನವರೆಲ್ಲ ಸಿಕ್ಕಾಪಟ್ಟೆ ನಮಗ್ ಗೌರವ ಕೊಡ್ತಾರೆ, ನಮ್ ಬಗ್ಗೆ ತಿಳ್ಕೊಂಡಿದ್ದಾರೆ, ನಮ್ ಬೆಲೆ ಗೊತ್ತು. ಆದ್ರೆ ನಮ್ ಸ್ವಂತ ಜನ ಮನೇಲಿರೋರು ನಮಗ್ ಗೌರವನೇ ಕೊಡಲ್ಲ ಅಲ್ವಾ? ನಮ್ ಬೆಲೆನೇ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ ಅಲ್ವಾ? ಎಷ್ಟೊಂದ್ ಸರಿ ಮನ್ಸಿಗೆ ಬೇಜಾರ್ ಕೂಡ ಆಗತ್ತೆ. ಆ, ಇದ್ರ ವಿಷಯವಾಗಿ ಒಂದು ಸಂಸ್ಕೃತದ್ದು ಒಂದು ಸಣ್ಣ ಸುಭಾಷಿತ ತುಂಬಾ ಚೆನ್ನಾಗಿದೆ. ಏನಂತಂದ್ರೆ, ಅತಿ ಪರಿಚಯಾತ್ ಅವಜ್ಞ ಸಂತತ ಗಮನಾತ್ ಅನಾದರಹ ಭವತಿ ಮಲಯೇ ಭಿಲ್ಲಪುರಂದ್ರಿ ಚಂದನ ತರುಕಾಷ್ಠಂ ಇಂಧನಂ ಕುರುತೆ. ಎಷ್ಟ್ ಚೆನ್ನಾಗಿದೆ ನೋಡಿ. ಏನಂತಂದ್ರೆ ಸ್ನೇಹಿತರೆ, ಅತಿ ಪರಿಚಯಾದ ಅವಜ್ಞ ಸಂತತ ಗಮನಾತ್ ಅನಾದರಹ ಭವತಿ. ಸಿಕ್ಕಾಪಟ್ಟೆ ಪರಿಚಯ ಇದ್ರೆ ಅದ್ರದ್ದು ಆ ಬೆಲೆ ಗೊತ್ತಾಗೋದಿಲ್ಲ, ತುಂಬಾ ಪರಿಚಯ ಇದ್ರೆ ಅಲ್ವಾ? ಆಮೇಲೆ ಆ, ಉದಾಸೀನ ಅಂತೀವಲ್ಲ, ಸಂತತ ಗಮನ, ಪ್ರತಿ ಸರಿ ಹೋಗೋದು ಬರೋದು ಮಾಡ್ತಾ ಇದ್ರೆ, ಬಹಳ ಕ್ಲೋಸ್ ಆಗಿದ್ರೆ ಉದಾಸೀನ ಆಗತ್ತಂತೆ. ಅದಕ್ಕೆ ಒಂದು ಸಣ್ಣ ಉದಾಹರಣೆ ಕೊಡ್ತಾರೆ. ಏನಪ್ಪಾ ಅಂತಂದ್ರೆ, ಮಲೆಯೇ ಭಿಲ್ಲಪುರಂದ್ರಿ, ಮಲೆಯ ಪರ್ವತ ಇದೆಯಲ್ಲ, ಮಲೆಯ ಪರ್ವತದಲ್ಲಿ ಎಲ್ಲಾ ಕಡೆ ಬರೀ ಶ್ರೀಗಂಧನೇ ಬೆಳೆದಿರುತ್ತೆ. ನಮಗೆ ಆ ಶ್ರೀಗಂಧದ ಬೆಲೆ ಗೊತ್ತು ಅಲ್ವಾ? ಆದ್ರೆ ಮಲೆಯ ಪರ್ವತದಲ್ಲಿ ಇರುವಂತಹ ಕಾಡು ಜನ ಆ ಶ್ರೀಗಂಧ ಎಲ್ಲ ಕಡೆ ಬೆಳೀತಿದೆಯಲ್ಲ, ಆ ಶ್ರೀಗಂಧದ ಮರಾನೇ ಆ ಒಲೆಗೆ ಹಾಕ್ತಾರಂತೆ. ಅಂದ್ರೆ ಅದನ್ನೇ ಬೆಂಕಿ ಮಾಡ್ಕೊಂಡು ಅದನ್ನೇ ಸೌದೆ ತರ ಉಪಯೋಗಿಸಿ ಅಡಿಗೆ ಮಾಡ್ತಾರಂತೆ. ಎಷ್ಟ್ ಚೆನ್ನಾಗಿದೆಲ್ಲ ಸ್ನೇಹಿತರೆ ಇದು ಉದಾಹರಣೆ. ಅಂತಂದ್ರೆ ನಮಗೂ ಅಷ್ಟೇ ಅಲ್ಲ, ನಾವು ತುಂಬಾ ಹತ್ರ ಆದಾಗ, ತುಂಬಾ ಕ್ಲೋಸ್ ಆದಾಗ, ದಿನಾ ನೋಡ್ತಾ ಇದ್ರೆ ನಮಗ ಅವ್ರ ಬೆಲೆ ಗೊತ್ತಾಗೋದಿಲ್ಲ, ಬಹಳ ಉದಾಸೀನ ಬರುತ್ತೆ. ಇವ್ರು ನಮ್ಗೆ ಗೊತ್ತಿರೋರೇ ಅಲ್ವಾ ಬಿಡು ಅಂತ ಅನ್ಸುತ್ತೆ ಅಲ್ವಾ? ಹೀಗಾದಾಗ ಮನಸ್ಸಿಗೆ ಬೇಜಾರ್ ಮಾಡ್ಕೊಳ್ಳೋ ಬದಲು ಹೀಗೆ ಯೋಚನೆ ಮಾಡೋಣ. ಅದು ಎಷ್ಟೇ ದೊಡ್ಡ ಡೈಮಂಡ್ ಇರ್ಬೋದು, ಅದು ಕಣ್ಣಿನಿಂದ ಸ್ವಲ್ಪ ದೂರ ಇದ್ದಾಗ ಹೊಳೆಯುತ್ತೆ. ಕಣ್ಣಿಗೆ ತೀರಾ ಹತ್ರ ತಂದಾಗ ಅದು ಕಾಣಿಸೋದೇ ಇಲ್ಲ ನಮ್ಗೆ ಅಲ್ವಾ? ಆದ್ರಿಂದ ನಮ್ಮ ಮನೆಯವರು ನಮಗೆ ಬೆಲೆ ಕೊಡ್ತಾ ಇಲ್ಲ ಅಥವಾ ಗೌರವ ಕೊಡ್ತಾ ಇಲ್ಲ ಅಂತಂದ್ರೆ ಅದರ ಅರ್ಥ ಕೆಟ್ಟದಾಗಿ ತಿಳ್ಕೊಳ್ಳೋದು ಬೇಡ. ಒಳ್ಳೇದೇನಪ್ಪಾ ಅಂದ್ರೆ, ನಾವು ಅವರ ಕಣ್ಣಿಗೆ ಅವರ ಹೃದಯಕ್ಕೆ ಎಷ್ಟು ಹತ್ರ ಇದೀವಿ ಅಂತಂದ್ರೆ ಅವ್ರಿಗೆ ನಮ್ಮ ಬೆಲೆ ಏನು ಅರ್ಥನೇ ಆಗ್ತಾ ಇಲ್ಲ ಅಲ್ವಾ? ನಾವಷ್ಟೇ ಅರ್ಥ ಆಗ್ತಾ ಇದೀವಿ ಅಂತ ಅಷ್ಟೇ ಅಲ್ವಾ ಸ್ನೇಹಿತರೆ? ಆದ್ರಿಂದ ನಮ್ಮ ಮನೆಯವರು ನಮಗ್ ಗೌರವ ಕೊಡ್ಲಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಳ್ಳೋದು ಬೇಡ ಅಷ್ಟೇ ಅಲ್ವಾ? ನಾವು ಅವ್ರ ಹೃದಯಕ್ಕೆ ಕಣ್ಣಿಗೆ ಹತ್ರ ಆಗಿದೀವಿ ಅಂತ ಅಷ್ಟೇ ಅರ್ಥ ಅಲ್ವಾ? Thank you so much for listening. Thank you.